ಮೋಹಿನಿ ಆನಂದದಿ ಬಂದಳಾದ ಮೋಹಿನಿ ಆನಂದದಿ, ಬಂದಳಾದ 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 ಮೋಹಿನಿ ಆನಂದದಿ ಬಲು ಚಂದದಿ ವಯ್ಯಾರಿ. ಬಂದಳಾದ ಮೋಹಿನಿ ಆನಂದದಿ ಬಲು ಚಂದದಿ. ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ. ಸುಂದರ ರೂಪದಿ, ಸುಂದರ ರೂಪದಿ, ಮಂದಗಮನದಿ ಮಂದಗಮನದಿ ಮಂದಗಮನದಿ. ಸುಂದರ ರೂಪದಿ, ಸುಂದರ ರೂಪದಿ, ಮಂದಗಮನದಿ ಮಂದಗಮನದಿ ಮಂದಗಮನದಿ. ಅಂದುಗೆಗಳು ಛಣ ಛಣ ಛಣರೆನ್ನಲು, ಅಂದುಗೆಗಳು ಛಣ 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 ಎನ್ನಲು, ಅಂದುಗೆಗಳು ಛಣ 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 ಛಣರೆನ್ನಲು. ಅಂದುಗೆಗಳು ಛಣ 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 ಛಣರೆನ್ನಲು. ಸುಂದರ ರೂಪದಿ ಮಂದಗಮನದಿ ಅಂದುಗೆಗಳು ಛಣ ಛಣ ಛಣರೆನ್ನಲು, ಅಂದುಗೆಗಳು ಝಣ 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 ಝಣರೆನ್ನಲು. ಸುಂದರ ರೂಪದಿ ಮಂದಗಮನದಿ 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 ಸುಂದರ ರೂಪದಿ ಮಂದಗಮನದಿ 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 ಅಂದುಗೆಗಳು ಝಣ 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 ಝಣರೆನ್ನಲು ಅಂದುಗೆಗಳು ಝಣ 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 ಎನ್ನಲು ಬಂದಳಾಗ ಮೋಹಿನಿ ಆನಂದದಿ. ಬಂದಳಾಗ ಮೋಹಿನಿ ಆನಂದದಿ ಬಲು ಚಂದದಿ ಬಂದಳಾಗ ಮೋಹಿನಿ ಆನಂದದಿ ಧೀಂ ಧೀಂ ದಿನದ ದಿನದಾಂ ತಯ್ಯ ದಿನದಿ ದಿನ ಧೀಂ ಧೀಂ ದಿನದ ದಿನ ತಾಂ ತಯ್ಯ ದಿನದಿ ಧೀಂ ದಿನದ ತಾಂ ದಿನದಿ ಧೀಂ ದಿನದ ತಾಂ ದಿನದಿ ಧೀಂ ದಿನದ ಧೀಂ ದಿನದ ಧೀಂ ದಿನತೈ ಬಂದಳಾಗ ಮೋಹಿನಿ ಆನಂದದಿ.
ಓಯ್, ಬಂದದ್ದು ಅಂದ್ರೆ ಬಂದದ್ದೇ.
ಹಾ.
ಏನು ನನ್ನನ್ನೇ ನೋಡ್ತಾ ಇದ್ದೀರಲ್ಲ, ನಿಮ್ಮನ್ನು ಬಿಡಿ, ಪಕ್ಕದಲ್ಲಿರೋ ನೋಡಿ ಅಬ್ಬಬ್ಬಾ ಮಾತೇ ಹೊರ ಬರುವುದಿಲ್ಲ ಇವತ್ತು.
ಹ್ಮ್. ಹ್ಮ್.
ಯಾಕೋ ಪಾಪ ಬಾಯಿ ಮುಚ್ಚಿಕೊಂಡೇ ಇದ್ದಾರೆ.
ಹೌದಪ್ಪ. ಹ್ಮ್.
ಯಾಕೇನು ಯಾಕಾಗಿರ್ಬೋದು ಬಿಡಿ, ಅವರನ್ನು ನಾನು ಗಮನಿಸುವುದಿಲ್ಲ.
ಹಾ. ಹಾ.
ಓ ಅಲ್ಲಿ ನೋಡಿ, ಹಣ್ಣು ಹಣ್ಣು ಮುದುಕರು ಬಾಯಿ ಎಳೆದ್ರೆ ಮಾರುತ್ತ ಬರ್ತದೆ, ನನ್ನನ್ನೇ ನೋಡ್ತಾ ಇದ್ದಾರೆ.
ಹ್ಮ್.
ನನಗೆ ಗೊತ್ತಾಯ್ತು, ಇವರಿಗೆ ನನ್ನ ಚಂದದ ಮೊಮ್ಮಗಳೊಬ್ಬಳು ಇದ್ದಿದ್ದರೆ ಎಂತಿರಬಹುದು.
ಹಾ.
ಅವ್ರನ್ನ ಬಿಡಿ. ಅಬ್ಬಬ್ಬಾ, ಈ ಹೆಂಗಸರೇ ನನ್ನನ್ನು ಹೀಗೆ ನೋಡುವುದು, ಇನ್ನೇನು ತಿಂದೇ ಬಿಡ್ತೇನೆ ಎನ್ನುವ ಹಾಗೆ ನೋಡ್ತಾ ಇದ್ದಾರೆ.
ಹ್ಮ್. ಹೌದಾ?
ನನಗೆ ಗೊತ್ತಾಯ್ತು, ನನ್ನಷ್ಟು ಚಂದದ ರೂಪ ಅವರಿಗಿಲ್ಲವಲ್ಲ, ಹಾಗಾಗಿ ಹೊಟ್ಟೆ ಕಿಚ್ಚು.
ಹ್ಮ್.
ಬಿಡಿ, ಇವರು ಯಾರ ಬಗ್ಗೆ ನಾನು ಗಮನ ಹರಿಸುವುದಿಲ್ಲ. ಯಾಕೆ?
ಹಾ.
ಇದು ವೇಷ.
ಹಾ.
ಹಾ, ಅಂದ್ರೆ ಹೌದು, ವೇಷವ ಅಂತ ನೀವು ಆ ಉದ್ಗಾರ ಮಾಡುವುದು ಯಾಕೆ?
ವೇಷವಾ? ಯಾವುದು?
ವೇಷ ಮಾಡಿದ್ದು ಈಗ ಮೋಸ ಮಾಡುವುದಕ್ಕೆ ನಾನು.
ಯಾವ ವೇಷ? ಮೋಸ ಮಾಡುವುದಕ್ಕ?
ಹೌದು, ಹಾಗಂತ ವೇಷಗಾರರು ಎಲ್ಲರೂ ಮೋಸಗಾರರು ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡಿ.
ಹೌದಾ? ಹಾ.
ಏನು, ಈಗ ನಾನು ಮಾಡಿದ ವೇಷ ಮಾತ್ರ ಮೋಸ ಮಾಡುವುದಕ್ಕಾಗಿ.
ಹ್ಮ್.
ಯಾಕೆ?
ಯಾಕೆ?
ಇದ್ದಾನ ಭಾವನಾಗಿರುವಂತಹ ಈಶ ಹುಟ್ಟಿದ್ದಾನಂತೆ, ಅವನೇ ಒಬ್ಬ ಮಗ ಭಸ್ಮಾಸುರ ಎನ್ನುವ ಹಾಗೆ ಆಗಬೇಕಾಗಿದೆ ಅವನ ನಾಶ.
ಹಾ.
ಹಾಗಾಗಿಯೇ ಮಾಡಿದ್ದು ಈ ವೇಷ.
ಹ್ಮ್.
ಪ್ರಪಂಚದ ನಿಯಮ ಹೇಗೆ ಗೊತ್ತುಂಟ?
ಹಾ.
ಯಾವುದು ಅತಿಯಾಗುತ್ತದೆಯೋ ಅದರಿಂದಲೇ ಅಂತ್ಯ ಎನ್ನುವುದು ನಿಶ್ಚಿತವಾಗಿ ಇರುತ್ತದೆಯಂತೆ.
ಹ್ಮ್. ಹಾ.
ಹಾಗಾಗಿ ನಮ್ಮ ಹಿತ ಮಿತವನ್ನು ತಿಳಿದು ವರ್ತಿಸುವುದರಲ್ಲಿ ನಮ್ಮ ಯೋಗ್ಯತೆ ಪ್ರಕಟವಾಗುತ್ತದೆ ಎನ್ನುವುದು ಪಾಪ ಅವನಿಗೆ ಗೊತ್ತೇ ಇಲ್ಲ.
ಹ್ಮ್.
ಹಾಗಾಗಿ ಈಗ ಮೋಹವೇ ಅತಿಯಾಗಿರುವಂತಹ ಭಸ್ಮಾಸುರ ಶಿವನ ಪತ್ನಿಯಾಗಿರುವಂತಹ ಪಾರ್ವತಿಯನ್ನು ಬಯಸಿದ್ದಾನೆ ಎನ್ನುವಾಗ ಅವನ ನಾಶಕ್ಕಾಗಿ ಮೋಹಿನಿ ರೂಪವನ್ನ ಅಂತೆ. ಹೋಗುವಾಗ ಹೀಗೆ ಹೋಗುವುದಲ್ಲ, ಕಳ್ಳನ ಗಮನವನ್ನು ನನ್ನೆಡೆಗೆ ಸೆಳೆಯಬೇಕು ಅಂತಾದ್ರೆ ಕುಣಿಯುತ್ತಾ ಹಾಡುತ್ತಾ ಪಾಡುತ್ತಾ ನಡೆದು ಬರ್ತೇನೆ, ನಡೆದು ಬರ್ತೇನೆ.
ಎಲ್ಲೆಲ್ಲೂ ಸೊಬಗಿದೆ,
ಬಲೆ ಬಲೆ
ಎಲ್ಲೆಲ್ಲೂ ಸೊಗಸಿದೆ. ಮಾಮರವು ಪೂತಿದೆ, ಸೊಬಗೇರಿ ನಿಂತಿದೆ. ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ, ಸೊಗಸಿದೆ. ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ, ಸೊಗಸಿದೆ. ಮಾಮರವು ಕೂತಿದೆ, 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 ಸೊಬಗೇರಿ ನಿಂತಿದೆ,
ಬಲೆ ಬಲೆ
ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ. ತದಿನ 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 ತದಿನ. ಜಿಗಿರ ತಳಿರ ತೋರಣ ಸುತ್ತೆಲ್ಲ ಓರಣ, ಜಿಗಿರ ತಳಿರ ತೋರಣ ಸುತ್ತೆಲ್ಲ ಓರಣ, ಸುತ್ತೆಲ್ಲ ಓರಣ, ಸುತ್ತೆಲ್ಲ ಓರಣ. ಭೂಮಾತೆ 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 ಉಡುಪಿಗಾಯ್ತು ಚೆಲುವಿನ ಅರಸಿನ, ಚೆಲುವಿನ ಅರಸಿನ, ಚೆಲುವಿನ ಅರಸಿನ.
ಭೂಮಾತೆ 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 ಉಡುಪಿಗಾಯ್ತು ಚೆಲುವಿನ ಅರಸಿನ. ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ. ಅರಸುತ್ತ ಬಂದನಾದ ಭಸ್ಮಾಸುರ, ಅರಸುತ್ತ ಬಂದನಾದ ಭಸ್ಮಾಸುರ ಅರಳಿ ಕಾಣಲಾಗ, ಅರಸುತ್ತ ಬಂದನಾದ ಭಸ್ಮಾಸುರ ಹರನಲ್ಲಿ ಕಾಣಲಾಗ.
ಯಾವ ಶಂಕರ, ಕೊನೆಗೂ ನನ್ನ ಕಣ್ಣು ತಪ್ಪಿಸಿ ಬಿಟ್ಟಿಯಲ್ಲ. ನೀನೆಲ್ಲಿಯೇ ಹೋಗು, ಎಲ್ಲಿಯೇ ಇರು, ನಿನ್ನನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಹಾಗಾಗಿ ಅರಸುತ್ತಾ ಅರಸುತ್ತಾ ಬಂದಿದ್ದೇನೆ. ಎಲ್ಲ ಅದೇನದು?
ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ.
ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ.
ಮಾ ಮರವು ಪೂತಿದೆ.
ಸೊಬಗೇರಿ ನಿಂತಿದೆ. ಅರಸುತ್ತ ಬಂದನಾಗ ಭಸ್ಮಾಸುರ.